ಅಮ್ಮ, ನಾನು ಬರ್ತೀನಿ.
ಅಯ್ಯೋ, ಆ ಜಾಗ ಎಲ್ಲ ಸರಿ ಇಲ್ಲ ಪುಟ್ಟ, ನೀನ್ ಅಲ್ಲೆಲ್ಲ ಬರಬಾರ್ದು. ನೀನ್ ಅಣ್ಣನ್ ಜೊತೆ ಅಲ್ಲಿ ಕೂತಿರು, ಅವ್ನು ಇನ್ನೇನ್ ಬರ್ತಾನೆ. ಕೂತ್ಕೊಳ್ಳಿ.
ಅಮ್ಮ, ಅಣ್ಣ ತಲೆ ತಿಂತಾನೆ, ಏನಾದ್ರು ತಪ್ಪು ಹುಡ್ಕಂತಾನೆ. ಅವ್ನು ಅರ್ಥನೇ ಮಾಡ್ತಾನಲ್ಲ.
ಪಾಪ ಅವನು ಚಿಕ್ಕವನಲ್ವಾ, ಒಳ್ಳೆ ಹುಡುಗ, ಹಾಗೆಲ್ಲ ಮಾತಾಡ್ಬಾರ್ದು. ನೋಡು ಬಂದೇ ಬಿಟ್ಟ, ಬಾ.
ಏನ್ ಚಿಕ್ಕಮ್ಮ ಬರೋದಕ್ಕೆ ಹೇಳಿದ್ರಂತೆ? ಸಾರಿ ಚಿಕ್ಕಮ್ಮ, ಸ್ಕೂಲಿಂದ ಬರೋದು ಲೇಟ್ ಆಯ್ತು. ಇವತ್ತು ಸ್ಪೋರ್ಟ್ಸ್ ಡೇ, ಸ್ಪೋರ್ಟ್ಸ್ ಇತ್ತು.
ಪರವಾಗಿಲ್ಲ, ನಂಗೆ ಹೊರಗಡೆ 1 ಅವರ್ ಕೆಲ್ಸ ಇದೆ. ನೀನ್ ಇವನ್ ಜೊತೆ ಇಲ್ಲೇ ಕೂತಿರು, ನಾನು ಹೋಗ್ ಬರ್ತೀನಿ. ಹುಷಾರು.
ಅಮ್ಮ, ಅವನು ನಾನು ದೂರ ನಿಲ್ತೀವಿ. ಅಮ್ಮ, ನಾವು ಬರ್ತೀವಿ.
ಅಮ್ಮ ಏನ್ ಹೇಳ್ತಾರೋ ಹೇಗೆ ಹೇಳ್ತಾರೋ ಹಾಗೆ ಕೇಳ್ಬೇಕು. ಅಮ್ಮ ಹೇಳೋದು ನೀನು ಹೇಳೋದಕ್ಕೆ ಅಲ್ವಾ? ನಿನ್ನನ್ ಕರ್ಕೊಂಡು ಹೋಗ್ಬೇಕಾ ಬೇಡವಾ ಅಂತ ಆಲ್ರೆಡಿ ಅವ್ರು ಡಿಸೈಡ್ ಮಾಡಿದ್ದಾರೆ. ಬಾ ಕೂತ್ಕೋ.
ನಾನು ಕೂತ್ಕೊಳಲ್ಲ, ಇಲ್ಲೇ ಓದಾಡ್ಕೊಂಡಿರ್ತೀನಿ.
ಅದ್ ಹೇಗೆ ಇವನನ್ ಸಂಭಾಳಿಸ್ತೀಯೋ. ಅವನೇನಾದ್ರೂ ತಿನ್ನಕ್ ಬೇಕು ಅಂತ ಕೇಳಿದ್ರೆ ಅಲ್ಲಿ ಅಂಗಡಿ ಇದೆಯಲ್ಲ, ಅಲ್ಲಿ ಕೊಡ್ಸು, ನಾನ್ ಹೇಳ್ತೀನಿ.
ಬಾಯ್. ಏ ಬಾಯಾದ್ರೂ ಹೇಳು. ಅಮ್ಮ ಅಂದ್ರೆ ರೆಸ್ಪೆಕ್ಟೇ ಇಲ್ಲ, ಜಾಸ್ತಿ ಮುದ್ದು ಮಾಡಿದ್ದಾರೆ ಅನ್ಸುತ್ತೆ.
ಹೌದು, ಮಾಡಿದಾರ. ನೀವು ಚಿಕ್ಕವರಿದ್ದಾಗ ಹೀಗೆ ಮಾಡಿರೋದು.
ನಾನೇ ನಿಂತರ ಅಮ್ಮನ ಸೊರಗುಡ್ಕೊಂಡು ಅಮ್ಮ ನಾನು ಬರ್ತೀನಿ, ಅಮ್ಮ ನಾನು ಬರ್ತೀನಿ ಅಂತ ಆಟ ಮಾಡ್ತಿರ್ಲಿಲ್ಲ. ಜಾಣ ಹುಡುಗಾಗಿ ಕೇಳ್ತಿದ್ದೆ.
ನಿಮ್ ಚಿಕ್ಕವರಿದ್ದಾಗ ಹೇಗಿದ್ರಿ ಅಂತ ನೆನಪಿರತ್ತೆ. ಬರೀ ಓಲು, ಟೈಮ್ ಪಾಸು.
ನಿಜ ಹೇಳಿದ್ರೆ ಹೀಗೆ ಹೇಳ್ತೀಯ.
ನಾನ್ ಮನೆಗೆ ಹೋಗ್ತೀನಿ. ಅಬ್ಬಾ, ಸೊಳ್ಳೆ ಕಚ್ತಾ ಇದೆ.
ಹೊರಗಡೆ ಗಾಳಿಲಿ ಕೂತ್ರೆ ಆರೋಗ್ಯ ಚೆನ್ನಾಗಿರುತ್ತೆ ಕಣೋ.
ಇಲ್ಲ, ಇಲ್ಲಿ ಬರೀ ಧೂಳು. ಈಗೇನ್ ನೀನ್ ಬರ್ತೀಯಾ, ನಾನು ಒಬ್ನೇ ಹೋಗ್ಲಾ?
ಅಮ್ಮ ಬಂದ್ರೆ ಹುಡುಕ್ತಾರೆ ಕಣೋ, ಗಾಬರಿ ಆಗ್ತಾರೆ.
ಅಮ್ಮಂಗೂ ಗೊತ್ತು ನಾನು ಇಲ್ಲಿಲ್ಲ ಅಂದ್ರೆ ಮನೆಗೆ ಹೋಗಿರ್ತೀನಿ ಅಂತ. ನಡಿ ಅಣ್ಣ, ಮನೆಗೆ ಹೋಗೋಣ. ಇನ್ನೊಂದ್ಸರಿ ಅಮ್ಮ ಬಂದ್ ಕೇಳಿದ್ರೆ ಬರ್ಬೇಡ. ನೀನ್ ಬಂದಿರೋದಕ್ಕೆ ಅಮ್ಮ ನಿನ್ ದೂರ ಮಾಡ್ದಿರೋದು.
ಓ, ಸುಳ್ಳು ಹೇಳೋದ್ ಬೇರೆ ಕಲ್ತಿದ್ಯಾ? ನಿಂತರ ಅಮ್ಮ ಬಂದ್ ಕರ್ದಾಗ ಬರಲ್ಲ ಅಂತ ಹೇಳಕ್ಕಾಗಲ್ಲ. ನಾನು ಯಾವಾಗ್ಲೂ ಸತ್ಯನೇ ಹೇಳೋದು. ಸ್ವಲ್ಪ ಸುಮ್ನೆ ಕೂತ್ಕೋ, ಇನ್ನೇನ್ ಅಮ್ಮ ಬಂದ್ಬಿಡ್ತಾರೆ.
ಅಮ್ಮ, ನಿನ್ನನ್ನು ಎಲ್ಗೂ ಹೋಗಕ್ ಬಿಡಲ್ಲ. ಪ್ಲೀಸ್ ಅಮ್ಮ, ನಿನ್ ಕೈ ಮುಗಿತೀನಿ. ಅಮ್ಮ ಪ್ಲೀಸ್ ಅಮ್ಮ, ನನ್ನ ಟ್ರಿಪ್ ಹೋಗಕ್ ಬಿಡು.
ಶಿವ್, ಗಲಾಟೆ ಮಾಡ್ದೆ ಸುಮ್ನೆ ಬಾ. ನೆನ್ನೆನೆ ಹೇಳ್ದೆ ತಾನೆ ಬೇಡ ಅಂತ, ಮತ್ತ್ಯಾಕೆ ಇಷ್ಟ ಹಠ ಮಾಡ್ತಿದ್ಯಾ? ಲಾಸ್ಟ್ ಇಯರ್ ಹೋಗಿ ಏನಾಯ್ತು ಅಂತ ಗೊತ್ತು ತಾನೆ?
ಆ ಥರ ಎಲ್ಲೂ ಏನೂ ಆಗಲ್ಲ ಅಮ್ಮ, ಎಲ್ರೂ ಟ್ರಿಪ್ ಹೋಗ್ತಿದಾರೆ.
ಏ ಕೃಷ್ಣಣ್ಣ, ಬಾರೋ ಇಲ್ಲಿ.
ಏ, ಏನ್ ಬಾರು ಅಂತ ಕರಿತಿದ್ಯಾ? ಬನ್ನಿ ಅಣ್ಣ ಅಂತ ಹೇಳ್ಬೇಕು.
ಅಮ್ಮ, ಅವ್ನು ನನ್ನ ಕ್ಲೋಸ್ ಫ್ರೆಂಡು, ಫ್ರೆಂಡ್ ಹಾಗೆ ಕರೆಯೋದು. ಪ್ಲೀಸ್ ಅಮ್ಮ, ನೀನ್ ಎಲ್ಲದಕ್ಕೂ ಮಧ್ಯ ಬರ್ಬೇಡ.
ಹಾಯ್ ಅಕ್ಕ, ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀರಾ ಇವನನ್ನ? ಇವನು ನಿನ್ನೆ ಸ್ಕೂಲಲ್ಲಿ ತುಂಬಾನೇ ಗಲಾಟೆ ಮಾಡಿದ್ನಂತೆ. ನಮ್ಮಮ್ಮ ಅಲ್ಲೇ ಅಲ್ವಾ ಕೆಲಸ ಮಾಡೋದು, ಹೇಳ್ತಾ ಇರ್ತಾರೆ.
ಏನು, ನಿಮ್ಮಮ್ಮ ಸ್ಕೂಲಲ್ಲಿ ಕೆಲಸ ಮಾಡೋದಾ? ಯಾವಾಗಿಂದ? ಗೊತ್ತೇ ಇರ್ಲಿಲ್ಲ. ಇವನೇನು ಗಲಾಟೆ ಮಾಡೋದಂತೆ? ಯಾಕೋ?
ಓ ಸಾರಿ ಅಕ್ಕ, ಇವ್ನು ಹೇಳಿದಾನೆ ಅನ್ಕೊಂಡೆ. ಸಾರಿ ಕಣೋ.
ಮೊದ್ಲು ಅಮ್ಮ ಎಲ್ಗೂ ಕಳ್ಸಿಲ್ಲ, ನೀನೊಬ್ಬ ಎಲ್ಲ ಹೇಳ್ಬಿಟ್ಟ. ಅಮ್ಮ, ಅದೇನಾಯ್ತಂದ್ರೆ,
ಏನಾಯ್ತು ಅಂತ ಹೀಗೆ ಹೇಳ್ತಿದ್ಯಾ? ಸರಿ, ಏನಾಯ್ತು?
ನಿಮ್ಮಮ್ಮ ಟ್ರಿಪ್ಪಕ್ ಬರಕ್ ಬಿಡಲ್ಲ, ನೀನ್ ತುಂಬಾ ಕಡ್ಲೆ ಕೆಲ್ಸ ಮಾಡ್ತೀಯ, ನಿನ್ನಿಂದ ಕುಲ್ದ ಮಕ್ಳಿಗೂ ಪ್ರಾಬ್ಲಮ್ ಅಂತ ಹೇಳಿದ್ರು.
ಹ್ಞೂ ಅಕ್ಕ, ಎಲ್ಲ ಮ್ಯಾಮು ಹಾಗೆ ಹೇಳ್ತಿರ್ತಾರಂತೆ. ಇವ್ ನನ್ ಕಡೆ ಸುಮ್ನೆ ಕೂತ್ಕೊಳ್ಳಲ್ವಂತೆ, ಯಾರಿಗಾದ್ರೂ ಏನೋ ಟೀಕೆ ಮಾಡ್ತಾನೆ ಇರ್ತಾನಂತೆ.
ಅದಕ್ಕೆ ಮತ್ತೆ ನಿನ್ನ ಕಳ್ಸಲ್ಲ ಅಂತ ಹೇಳಿದ್ದು. ನಿನ್ ತಪ್ಪಿಟ್ಕೊಂಡು ಬೇರೆಯವ್ರಿಗೇನ್ ಹೇಳೋದು?
ಅವ್ರೇನ್ ಸುಮ್ನೆ ಇರಲ್ಲ ಅಮ್ಮ, ಸೈಲೆಂಟ್ ಆಗಿ ತಂಟೆ ಮಾಡ್ತಾನೆ ಇರ್ತಾರೆ.
ನೀನು ಅದೇ ರೀತಿ ಮಾಡಿದ್ರೆ ಗೊತ್ತಾಗ್ತಿರ್ಲಿಲ್ವೇನೋ.
ಆಯ್ತು, ಇನ್ಮೇಲೆ ಹಾಗೆ ಮಾಡ್ತೀನಿ. ಅಮ್ಮ ಪ್ಲೀಸ್ ಟ್ರಿಪ್ ಹೋಗೋದ್ ಬಿಡು.
ಏ ಬಿಡ, ಈ ವರ್ಷ ಕಳ್ಸಲ್ಲ, ನೆಕ್ಸ್ಟ್ ಇಯರ್ ನೋಡೋಣ. ಸರಿ ಬಾ ಹೋಗೋಣ.
ಅಯ್ಯೋ, ಮನೆಗ್ ಬಂದು ಹೆಂಗಾದ್ರೂ ನಮ್ಮಮ್ಮಂಗೆ ಟ್ರಿಪ್ ಕಳ್ಸಕ್ ಹೇಳೋ.
ಬಾರೋ.
ಹಾ ಬಂದಮ್ಮ, ಮನೆಗ್ ಬಾ.
ಹಾ ಸರಿ ಸರಿ.
ಏನ್ ಹೇಳಿದ್ರು ತಪ್ಪು ತಿಳ್ಕೊಂತಾನೆ, ಅರ್ಥನೇ ಮಾಡ್ಕೊಳಲ್ಲ.
ಅರ್ಥನೇ ಮಾಡ್ಕೊಳಲ್ಲ. ಇವಾಗ ಇಲ್ಲಿಂದ ಬನ್ನಿ ಮಂಜು ಹೇಳ್ಕೊಂಡು. ಈಗ ದಕ್ಷು ಇಲ್ಲಿಂದ ಬರ್ತಲ್ಲ, ಇಲ್ಲಿ ಇರ್ತೀಯ ನೋಡು. ಆ ಅಣ್ಣ ತಲೆ ತಿಂದ ನಮ್ಮ ಏನು ನನ್ ನೋಡು, ಏನ್ ಹೇಳಿದ್ರು ಅರ್ಥ ಮಾಡ್ಕೊಳಲ್ಲ ಅಂತ ಇಲ್ಲಿ ಮಾತಾಡ್ಬೇಕು. ರೆಡಿ?
ಅಮ್ಮ ಅನ್ನ
ಒಂದ್ಸರಿ ಮಾನಿಟರ್ ಆಕ್ಷನ್. ಇರು ಇರು, ಹಾ ಮಾತಾಡ್ಕೊಂಡ್ ಆಕ್ಷನ್.
ಅಮ್ಮ
ಸರಿ ಕುತ್ಕೋ.
ಅಮ್ಮ ಅನ್ನ ತಲೆ
ಅಣ್ಣ ತೋರಿಸ್ಬಾರ್ದು, ಆ ಅಣ್ಣ ಅನ್ಬೇಕು. ಹಾ ಹಾ, ಹಿಂಗ್ ತೋರ್ಸಿದ್ರೆ ಅವನಿದಾನಂತ ಅರ್ಥ. ಹಿಂಗೆ ಅಮ್ಮ ಅಣ್ಣ ತಲೆ ತಿಂತಾನೆ ಅವನಿದಾನೆ ಅಂತ ಹೇಳ್ಬಾರ್ದು.
ಅಮ್ಮ ಅನ್ನ ತಲೆ ತಿಂತಾನೆ, ಏನ್ ಹೇಳಿದ್ರು
ಕರೆ ಅಲ್ಲನ ನೋಡೋದೇನಕ್ಕೆ ಎದುರುಗಡೆ ಏನ್ ಹೇಳಿದ್ರು ಕೇಳಲ್ಲ,
ಏನ್ ಹೇಳಿದ್ರು ಕೇಳಲ್ಲ, ಅರ್ಥನೇ ಮಾಡ್ಕೊಳಲ್ಲ,
ಅರ್ಥನೇ ಮಾಡ್ಕೊಳಲ್ಲ. ಆ ತರ. ರೆಡಿ
ಅರ್ಥ ಮಾಡ್ಕೊಳಲ್ಲ.
ರೆಡಿ ರೆಡಿ, ಜೋರಾಗಿ ಹೇಳು. ಆಕ್ಷನ್.
ಅವ್ನ
ಇನ್ನೇನು ಕರ್ಕೊಂಡು ಹೋಗೋದಾ ಬೇಡ ಅಂತ ಅವ್ರು ಆಲ್ರೆಡಿ ಡಿಸೈಡ್ ಮಾಡೇ ಬಂದಿದ್ದಾರೆ
ನಿನ್ನನ್ ಕರ್ಕೊಂಡು ಹೋಗೋದ ಬೇಡ ಅಂತ.
ಅಂತ ಆಲ್ರೆಡಿ ಅವ್ರು ಡಿಸೈಡ್ ಮಾಡೇ ಹೇಳ್ತಿದ್ದಾರೆ.
ನಿನ್ನನ್ನ ಕರ್ಕೊಂಡು ಹೋಗೋದಾ ಬೇಡ ಅಂತ
ನಿನ್ನನ್ನ ಕರ್ಕೊಂಡು ಹೋಗೋದಾ ಬೇಡವಾ ಅಂತ
ಅವ್ರು ಆಲ್ರೆಡಿ ಡಿಸೈಡ್ ಮಾಡೇ ಬಂದಿದ್ದಾರೆ.
ಅವ್ರು ಆಲ್ರೆಡಿ ಡಿಸೈಡ್ ಮಾಡೇ ಬಂದಿದ್ದಾರೆ.
ಅವ್ರಾಗ್ಲೇ ಡಿಸೈಡ್ ಮಾಡಿ ಬಂದಿದ್ದಾರೆ.
ಅವ್ರಾಗ್ಲೇ ಡಿಸೈಡ್ ಮಾಡೇ ಬಂದಿದ್ದಾರೆ.
ಸುಮ್ಮನೆ ಕೂತ್ಕೋ ಬಾ.
ಸುಮ್ಮನೆ ಕೂತ್ಕೋ ಬಾ.
ಅಮ್ಮ ಏನ್ ಹೇಳ್ತಾರೋ ಹೇಗ್ ಹೇಳ್ತಾರೋ ಆರಾಮಕ್ಕೂ
ಅಮ್ಮ ಏನ್ ಹೇಳ್ತಾರೋ ಹೇಗ್ ಹೇಳ್ತಾರೋ ಹಾಗೆ ಕೇಳ್ಬೇಕು.
ಹಾಗೆ ಕೇಳ್ಬೇಕು. ಅವ್ರು ಹೇಳೋದು ನಿನ್ ಒಳ್ಳೇದಕ್ಕೆ ಅಲ್ವಾ?
ಅವ್ರು ಹೇಳೋದ್ ನಿನ್ ಒಳ್ಳೇದಕ್ಕೆ ಅಲ್ವಾ?
ನಿನ್ನನ್ನು ಕರ್ಕೊಂಡು ಹೋಗ್ಬೇಕಾ ಬೇಡ ಅಂತ ಅವ್ರು ಮೊದ್ಲೇ ಡಿಸೈಡ್ ಮಾಡಿದ್ದಾರೆ.
ನಿನ್ನನ್ ಕರ್ಕೊಂಡು ಹೋಗ್ಬೇಕಾ ಬೇಡವಾ ಅಂತ ಅವ್ರು ಮೊದ್ಲೇ ಡಿಸೈಡ್ ಮಾಡಿದ್ದಾರೆ.
ಬಾ ಕೂತ್ಕೋ, ಹೇಳು.
ಬಾ ಕೂತ್ಕೋ.
ಅವಾಗ ನೀವು ಮಂಜಿಗೆ ಕೊಡ್ತೀನಿ ಸರ್. ಅಪ್ಪ ಇವನ ನಾನು ಹೇಗ್ ಸಂಭಾಳಿಸ್ತೀಯೋ
ಅದ್ ಹೇಗೆ ಇವನನ್ನ ಸಂಭಾಳಿಸ್ತೀಯೋ
ನೋಡು. ನಿನಗೇನಾದ್ರೂ ತಿನ್ಬೇಕನ್ಸಿದ್ರೆ ಅಲ್ಲಿ ಅಂಗಡಿ ಇದೆ ಅಲ್ಲ, ಅಲ್ಲಿ ಹೋಗಿ ಏನಾದ್ರೂ ಕೊಡ್ಸು, ನಾನು ಬಂದು ದುಡ್ಡು ಕೊಡ್ತೀನಿ.
ನೋಡು. ಅವ್ನ್ಗೇನಾದ್ರೂ ತಿನ್ಬೇಕು ಅಂತ.
ಸೀದಾ ಹೋಗಿ ನೀವು ಸುಮ್ಮನೆ ಇರು, ನೀನು ನಿಂದ ನಾನು ಮಾಡ್ತೀನಿ ನೋಡು. ಹೋಗು ದೇವು ಬಾಯಿ ಅಂತ ಹೇಳಿ. ಹೇಯ್ ಬಾಯಿ ಅಂತನಾದ್ರೂ ಹೇಳು. ಅಮ್ಮ ಅನ್ನೋ ರೆಸ್ಪೆಕ್ಟೇ ಇಲ್ಲ ಇವನಿಗೆ. ನೀನು ಮಾಡಲ್, ನಿನ್ ರೆಸ್ಪೆಕ್ಟ್ ಇಲ್ಲ ನಿನ್ಗೆ, ಮುದ್ದು ಜಾಸ್ತಿ ಆಗಿದೆ ಅನ್ಸುತ್ತೆ ನಿಂಗೆ ಅಷ್ಟೇ. ಏಯ್ ಬಾಯಿ ಅಂತನಾದ್ರೂ ಹೇಳೋ.
ಏಯ್ ಬಾಯ್ ಅಂತನಾದ್ರೂ ಹೇಳು.
ಅಮ್ಮ ಅನ್ನೋ ರೆಸ್ಪೆಕ್ಟೇ ಇಲ್ಲ ನಿನ್ಗೆ.
ಅಮ್ಮ ಅನ್ನೋ ರೆಸ್ಪೆಕ್ಟ್ ಇಲ್ಲ ನಿಂಗೆ.
ಅಮ್ಮ ಎದುರುಗಡೆ ಇದ್ದಾರೆ, ಅಮ್ಮ ಅನ್ನೋ ರೆಸ್ಪೆಕ್ಟೇ ಇಲ್ಲ ನಿನ್ಗೆ.
ಅಮ್ಮ ಅನ್ನೋ ರೆಸ್ಪೆಕ್ಟ್ ಇಲ್ಲ ನಿಂಗೆ.
ನಾ ಎದುರಂದ್ರೆ ನಾನೆಲ್ಲ ಹೋಗ್ತಿದ್ದಾರೆ ಅಲ್ಲಿ.
ಅಮ್ಮ ಅನ್ನೋ ರೆಸ್ಪೆಕ್ಟ್ ಇಲ್ಲ ನಿಂಗೆ.
ಜಾಸ್ತಿ ಮುದ್ದು ಮಾಡಿದಾರೆ ಅನ್ಸುತ್ತೆ.
ಜಾಸ್ತಿ ಮುದ್ದು ಮಾಡಿದ್ದಾರೆ ಅನ್ಸುತ್ತೆ.
ಜಕ್ಷು ನೀನು ಮಾತಾಡ್ತಾ ಹೌದು ಮಾಡಿದ್ದಾರೆ, ಹಂಗೆ ಕ್ಯಾಮ್ರಾ ಹೌದು ಮಾಡಿದ್ದಾರೆ ಅಂತ ಹಿಂಗೆ ಕುತ್ಕೋ ಬಾ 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 ಬಾ.
ಹೌದು ಮಾಡಿದ್ದಾರೆ.
ಹೌದು ಮಾಡಿದ್ದಾರೆ ಅಂತ ಹಿಂಗೆ ಎದುರುಗಡೆ ಬರ್ಬೇಕು, ಮುಖ ಕ್ಯಾಮ್ರಾಕ್ ತೋರಿಸ್ಬೇಕು. ಹೇಳು ನೋಡೋಣ, ಮುಖ ಕ್ಯಾಮ್ರಾಕ್ ತೋರಿಸು.
ಹೌದು ಮಾಡಿದ್ದಾರೆ.
ಅದು ಯಾವಾಗ್ಲೂ ಇದು ಆಕ್ಷನ್.
ಬಾಯ್.
ಏಯ್ ಬಾಯ್ ಆದ್ರೂ ಹೇಳು. ಅಮ್ಮ ಅನ್ನೋ ರೆಸ್ಪೆಕ್ಟ್ ಇಲ್ಲ. ಜಾಸ್ತಿ ಮುದ್ದು ಮಾಡಿದ್ದಾರೆ ಅನ್ಸುತ್ತೆ.
ಹೌದು ಮುದ್ ಮಾಡಿದ್ದಾರೆ.
ಕ್ಯಾಮ್ರಾ ಎಲ್ಲಿದೆ ಜಕ್ಷು? ಅವನನ್ನ ಯಾಕೆ ನೋಡೋದು? ಕೋಪದಲ್ಲಿ ಬಂದು ಈ ಕಡೆನೇ ತಿರುಗಿ ಮಾಡ್ಬೋದಲ್ವಾ? ಹೇಳ್ತಾ ಇದ್ದೀನಿ, ನಿನ್ ಮುಖ ಕಾಣೋದ್ ಬೇಡವಾ? ಹಿಂಗ್ ಮಾಡಿದ್ರೆ ನೀನು ಹೌದು ಮಾಡಿದ್ದಾರೆ ಅಂತ ಹಿಂಗ್ ಕೂತ್ಕೊಂಡ್ರೆ ನೋಡಲ್ಲಿ ಹೋಗು. ನಿನಗೋಸ್ಕರನೇ ಇಲ್ಲಿ ಕ್ಲಾಸ್ ಮಾಡ್ತಿರೋ, ಅವನಿಗೆ ಗೊತ್ತು. ಕ್ಯಾಮ್ರಾದಲ್ಲಿ ನೋಡು, ನೀನ್ ಹೆಂಗ್ ಮಾಡ್ದೆ ಗೊತ್ತಾ? ಹೌದು ಮಾಡಿದ್ದಾರೆ. ಎಲ್ಲಿ ಕಾಣಿಸ್ತೆ? ನಾನ್ ಮಾಡ್ತೀನಿ ನೋಡು ನೋಡು ನೋಡು, ಕ್ಯಾಮ್ರಾ ನೋಡು, ಅಲ್ಲಿ ಕ್ಯಾಮ್ರಾ ನೋಡು, ಕ್ಯಾಮ್ರಾ. ಹೌದು ಮಾಡಿದ್ದಾರೆ ನೋಡು. ಅವನನ್ನ ಯಾಕೆ ನೋಡೋದು? ಕೋಪ, ಒಬ್ರು ವ್ಯಕ್ತಿ ಬಗ್ಗೆ ನಮ್ಗೆ ಕೋಪ ಬಂತು ಅಂದ್ರೆ ಅವ್ರನ್ನ ನೋಡ್ಬಾರ್ದಲ್ವಾ? ಇನ್ನು ಒನ್ ಮೋರ್ ರೆಡಿ ಫಾಸ್ಟ್.
ಹಾ,
ಹೌದು ಮಾಡಿದಾರೆ.
ಮತ್ತೆ ಯಾಕೆ ಅವನನ್ನ ನೋಡೋದು? ನಾನು ನೋಡಿದ್ನಾ? ಹಾ, ಈ ಕಡೆ ನೋಡ್ತಾ ಇರು ಅಷ್ಟೇ. ಯಾವಾಗ್ಲೂ ಮುಖ ನೋಡುತ್ತೆ ನೋಡು, ತಿರುಗಿ ತಿರುಗಿ ಬರೋದು. ರೆಡಿ.
ಹೌದು ಮಾಡಿದಾರೆ.
ಅವನನ್ನ ಯಾಕೆ ಕಡೆ ನೋಡೋ? ಅವನನ್ನ ನೋಡ್ಲೇ ಬೇಡ, ಎದುರುಗಡೆ ನೋಡ್ಕೊಂಡ್ ಬಾ.
ಹೌದು ಮಾಡಿದಾರೆ.
ಅಯ್ಯ ಇವನ,
ಅವ್ನ್ ನೋಡ್ಬೇಡ, ಆ ಕಡೆಗೆ ಹೇಳು.
ಇಲ್ಲಿ ನೋಡು ಎಂಡು.
ಇಲ್ಲಿ ನೋಡ್ಕೊಂಡು ಹೇಳ್ಬೇಕು.
ಹೌದು, ಕೋಪ ಮಾಡಿದ್ರೆ ಆ ವ್ಯಕ್ತಿ ಮುಖ ನೋಡ್ಕೊಂಡು ಕೂತ್ಕೋತೀಯ ನೀನು? ಮಾಡು, ಮಾನಿಟರ್ ಮಾಡು.
ಹೌದು ಹೇಳಿದಾರೆ.
ಅವನನ್ನ ಯಾಕೆ ನೋಡ್ತೀಯ? ಅಯ್ಯೋ, ನಿನ್ ಕ್ಯಾಮ್ರಾ ತಾನೇ ಮುಖ್ಯ, ಇವನು ಮುಖ್ಯನಾ? ಹೌದು ಮಾಡಿದ್ದಾರೆ. ಇಷ್ಟು ಬಾ ಹಿಂಗೆ. ಹೌದು ಮಾಡಿದ್ದಾರೆ.
ಹೌದು ಮಾಡಿದ್ದಾರೆ.
ಮತ್ತೆ ಯಾಕೆ ಅಲ್ಲಿ ತಿರ್ಗೋದು? ಅಷ್ಟು ರೆಡಿ ಮಾಡು.
ನಮ್ಮಿಂದ.
ಹಾ ಹಾ, ಅದೇ ನಿಂಗೆ ಮಿಷಿನ್ ತರ ಬರ್ಬೇಡ.
ಹೌದು ಮಾಡಿದ್ದಾರೆ.
ಫಸ್ಟ್ ಅವನನ್ನ ನೋಡು. ಮೂವ್ ಮಾಡಿದಾಗ ಒಂದ್ಸರಿ ಹೌದು ಅವನಿಗೆ ಹೇಳು. ಮೂಮೆಂಟ್.
ಹೌದು ಮಾಡಿದ್ದಾರೆ.
ಹಾ, ಅಷ್ಟೇ. ರೆಡಿ. ಅಷ್ಟಾದ್ರೂ ಮಾಡು, ಅರ್ಥ ಆಗುತ್ತೆ ನಿಂಗೆ. ರೆಡಿ. ನೀವು ಚಿಕ್ಕರಿದ್ದಾಗ ಹೀಗೆ ಮಾಡ್ತಿದ್ರಿ
ಹೌದು ಹೌದು ಮಾಡಿದ್ದಾರೆ. ನೀವು ಚಿಕ್ಕವರಿದ್ದಾಗ ಹೀಗೆ ಮಾಡ್ತಿದ್ರು.
ಅಲ್ಲ? ನಿಮಗ್ ಮಾಡಿಲ್ವಾ?
ನಿಮ್ ಮಾಡಿಲ್ವಾ?
ನೀವು ಚಿಕ್ಕವರಿದ್ದಾಗ ಹೀಗೆ ಮಾಡ್ತಿದ್ದಿದ್ದು.
ನೀವು ಚಿಕ್ಕವರಿದ್ದಾಗ ಹೀಗೆ ಮಾಡ್ತಿದ್ದಿದ್ದು.
ಹಾ, ಓಕೆ, ರೆಡಿ. ಬೇಕಾದ್ರೆ ಸ್ಪೆಕ್ಸ್ ಹಾಕೊಂಡು ಮಾತಾಡ್ಬೋದು. ಹಾಕ್ಬಿಟ್ಟು ಹೌದು ಮಾಡಿ. ನಿನ್ನಾಗೆ ಅಮ್ಮನ್ ಸೆರಗಿಟ್ಕೊಂಡು ಅಮ್ಮ ನಾನು ಬರ್ತೀನಿ, ಅಮ್ಮ ನಾನು ಬರ್ತೀನಿ ಅಂತ ಏನು ಹಠ ಮಾಡಿಲ್ಲ.
ನಾನು ನಿನ್ನಾಗೆ, ನಾನೇ ನಿನ್ನಾಗೆ ಅಮ್ಮ ಸೆರೆಗಿಟ್ಕೊಂಡು ಅಮ್ಮ ನಾನು ಬರ್ತೀನಿ, ಅಮ್ಮ ನಾನು ಬರ್ತೀನಿ,
ನಾನೇ ನಿನ್ನ ಹಾಗೆ. ಹಾ, ಅಮ್ಮನ್ ಸೆರಗಿಟ್ಕೊಂಡು ಹಂಗೆ ಅಮ್ಮ ನಾನು ಬರ್ತೀನಿ, ಅಮ್ಮ ನಾನು ಬರ್ತೀನಿ ಅಲ್ಲಿ ಆಕ್ಟ್ ಮಾಡು.
ಅಮ್ಮ ನಾನು ಬರ್ತೀನಿ, ಅಮ್ಮ ನಾನು ಬರ್ತೀನಿ ಅಂತ ಹಠ ಮಾಡಿಲ್ಲ.
ಸ್ಲೋ ಹೇಳು,
ಅಮ್ಮ ನಾನು ಬರ್ತೀನಿ, ಅಮ್ಮ ನಾನು ಬರ್ತೀನಿ ಅಂತ ಹಠ ಮಾಡಿಲ್ಲ. ನಿಂತರ
ತಿರುಗು. ಈಗ ಆಕ್ಷನ್ಗೆ ತಿರುಗ್ಬಿಟ್ಟು ಮಾತಾಡ್ಬೇಕು. ನಾನೇ ನಿಂತಾರ?
ನಾನೇ ನಿಂತರ ಅಮ್ಮನ ಸೆರಗಿಟ್ಕೊಂಡು ಅಮ್ಮ ನಾನು ಬರ್ತೀನಿ, ಅಮ್ಮ ನಾನು ಬರ್ತೀನಿ ಅಂತ ನಿಂತರ ಹಠ ಮಾಡಿಲ್ಲ.
ಹಾ ಹಾ, ಅರ್ಧ ಡಜನ್ ಮಾಡ್ಬೇಡ, ಆರಾಮಾಗಿ. ನಿನ್ ತರ ಹಠ ಮಾಡಿಲ್ಲ, ಜಾಣ ಹುಡುಗ ತರ ಕೇಳ್ತಿದ್ದೆ.
ನಿಂತರ ಹಠ ಮಾಡಿಲ್ಲ. ಜಾಣ ಹುಡುಗ ತರ ಕೇಳ್ತಿದ್ದೆ.
ಹೇಳು. ನಾನೇ ನಿಂತರ
ನಾನೇ ನಿಂತರ ಮಾಡ್ತಿರ್ಲಿಲ್ಲ.
ಅಮ್ಮನ ಸೆರಗಿಟ್ಕೊಂಡು
ನಾನೇ ನಿಂತರ ಮಾಡ್ತಿರ್ಲಿಲ್ಲ. ಅಮ್ಮನ ಸೆರಗಿಟ್ಕೊಂಡು ಅಮ್ಮ ನಾನು ಬರ್ತೀನಿ, ಅಮ್ಮ ನಾನು ಬರ್ತೀನಿ ಅಂತ ನಿಂತರ ಹಠ ಮಾಡಿ.
ಹೌದು Time pass.
ಟೈಮ್ ಪಾಸು. ಹಾ, ನೀವು ಚಿಕ್ಕವರಿದ್ದಾಗ ಹೇಗಿದ್ರಿಂದ ನಿಮ್ಗೆ ನೆನ್ಪಿರುತ್ತಾ?
ನೀವು ಚಿಕ್ಕವರಿದ್ದಾಗ ಹೇಗಿದ್ರಿ ಅಂತ ನೆನಪಿರತ್ತ?
ಬರೀ ಓಡಿ
ಬರೀ ಓಲು ಟೈಮ್ ಪಾಸು.
ಟೈಮ್ ಪಾಸು ಅಂತ ಹೇಳ್ಬಿಟ್ಟು. ರೆಡಿ. ಕುನ್ನಿ ಮಾನ ಎಲ್ಲ ಮಾಡ್ತಾನೆ. ಒಂದೊಂದ್ಸರಿ ಆಟ ಹಿಡ್ಕೊಂಡ್ರೆ ಮಾತ್ರ. ಹಾ, ಹೇಳು ನಿಂದೆ ಡೈಲಾಗ್.
ನಿಮ್ಗೆ.
ನನ್ನ ನೋಡು, ನನ್ನನ್ನು ನೋಡು, ನಿಂದು ಮಾಡಿ ತೋರಿಸ್ತೀನಿ.
ನಿಜ ಹೇಳಿದ್ರೆ ಹೀಗೆ ಹೇಳ್ತ್ಯಾ,
ನನ್ನನ್ನು ನೋಡ.
ನಿಜ ಹೇಳಿದ್ರೆ ಹೀಗೆ ಹೇಳ್ತ್ಯಾ.
ಹಾ, ನಾ ಮನೆಗೆ ಹೋಗ್ತೀನಿ. ಅಬ್ಬಾ, ಸೊಳ್ಳೆ ಕಚ್ತಾ ಇದೆ ಅಷ್ಟೇ. ಕರೆಕ್ಟಾಗಿ ಬಂತು ಕೂಡ ಸೊಳ್ಳೆ. ಹಂಗೆ ಸಡನ್ ಆಗಿ ನಾನು ಹೇಳ್ತಾ ಮನೆಗೆ ಹೋಗ್ತೀನಿ, ಅಯ್ಯೋ ಸೊಳ್ಳೆ ಅಂತ ಆಕ್ಟ್ ಮಾಡಬಾರ್ದು. ರೆಡಿ ನೋಡ್ತಾರೆ.
ಅಯ್ಯೋ ಸೊಳ್ಳೆ ಕಚ್ತಾರೆ.
ನಿನ್ಗೆ ಹೊಡಿತೀನಿ ಇವಾಗ, ಅಷ್ಟು ಬೇಗ ಇಲ್ಲ. ನಾನು ಮನೆಗೆ ಹೋಗ್ತೀನಿ ಹೇಳು.
ನನ್ ಮನೆಗೆ ಹೋಗ್ತೀನಿ.
ಅವಾಗ ಅದೆಲ್ಲಿ ಸುಮ್ಮನೆ ಅಯ್ಯೋ ಅದ್ ಹೆಂಗೆ ನೋಡಲ್ಲ ಸುಮ್ಮನೆ ಅಯ್ಯೋ ಅಂದ್ರೆ ಫಸ್ಟ್ ನೋಡು, ಫಸ್ಟ್ ನೋಡು.
ಅಯ್ಯೋ
ಅಬ್ಬ,
ಅಬ್ಬ
ಇಲ್ಲಿ ಇಲ್ಲಿ ಪ್ಲೇನ್ ಇರುತ್ತಲ್ಲ ಇಲ್ಲಿ.
ಅಬ್ಬ
ಸೊಳ್ಳೆ ಕಚ್ತಾ ಇದೆ.
ಸೊಳ್ಳೆ ಕಚ್ತಾ ಇದೆ. ಏನಿಲ್ಲ, ಇಲ್ಲಿ ಬರೀ ನೂಲು.
ನೂಲು ನೂಲಲ್ಲ ಕಣೋ, ಧೂಳು. ಏನಿಲ್ಲ, ಇಲ್ಲಿ ಕೂತ್ರೆ ಬರೀ ಧೂಳು.
ಏನಿಲ್ಲ, ಕೂತ್ರೆ ಬರೀ ಧೂಳು.
ನೀವು ಬರ್ತೀರಾ, ನಾನೊಬ್ನೇ ಹೋಗ್ಲಾ?
ನೀ ಬರ್ತೀರ, ನಾನು ಒಬ್ನೇ ಹೋಗ್ಲಾ?
ಅಮ್ಮ ಬಂದು ಹುಡುಕಿದ್ರೆ ಏನೋ ಮಾಡೋದು?
ಅಮ್ಮ ಬಂದು ಹುಡುಕಿದ್ರೆ ಏನೋ ಮಾಡೋದು?
ಗಾಬರಿ ಆಗ್ತಾರೆ.
ಗಾಬರಿ ಆಗ್ತಾರೆ.
ಹೇಳು ಇನ್ನೊಂದ್ಸಲ. ಹೊರಗಡೆ ಗಾಳಿಲಿ ಕೂತ್ರೆ ಕೂತ್ಕೋ. ಯಾಕೆ?
ಹೊರಗಡೆ ಗಾಳಿಲ್ ಕೂತ್ರೆ
ಅದಕ್ಕೆ ಅರ್ಜೆಂಟು, ಆರಾಮಾಗಿ ಜೀವನದಲ್ಲಿ ಆರಾಮ.
ಹೊರಗಡೆ
ಅಮ್ಮ ಬಂದ್ರೆ ಹುಡುಕ್ತಾರೆ ಕಣೋ, ಗಾಬರಿ ಆಗ್ತಾರೆ.
ಅಮ್ಮ ಬಂದ್ರೆ ಹುಡುಕ್ತಾರೆ ಕಣೋ, ಗಾಬರಿ ಆಗ್ತಾರೆ.
ಅಷ್ಟೇ. ಮಾನಿಟರ್ ಮಾಡು. ಆಕ್ಷನ್.
ಹೊರಗಡೆ ಗಾಳಿಲ್ ಕೂತ್ರೆ ಆರೋಗ್ಯ ಚೆನ್ನಾಗಿರುತ್ತೆ ಕಣೋ.
ಏನಿಲ್ಲ, ಇಲ್ಲಿ ಬರೀ
ಏನಿಲ್ಲ ಅಂದ ತಕ್ಷಣ ಜನರಲ್ ಏನಿಲ್ಲ, ಬರೀ ಧೂಳು ಹೇಳು.
ಏನಿಲ್ಲ, ಬರೀ ಧೂಳು.
ಧೂಳು ಅಂತ ಹಿಂಗ್ ಕಣ್ ಮಾಡಿದ್ರೆ ಕ್ಯಾಮ್ರಾ ಅಲ್ಲಿರುತ್ತೆ, ನಿನ್ ಕಣ್ಣು ಹಿಂಗೆ ಕುರುಡಂತರ ಆಗುತ್ತೆ. ಎದುರುಗಡೆ ಏನಿಲ್ಲ, ಬರೀ ಧೂಳು.
ಏನಿಲ್ಲ, ಬರೀ ಧೂಳು.
ಈಗೇನು ನೀವು ಬರ್ತೀರಾ, ನಾನೊಬ್ಳೆ ಹೋಗ್ಲಾ?
ಈಗ ನೀ ಬರ್ತೀರಾ, ನಾನೊಬ್ನೇ ಹೋಗ್ಲಾ?
ಈ ಅಮ್ಮ ಬಂದು ಹುಡುಕಿದ್ರೆ ಗಾಬರಿ ಆಗ್ತಾರೆ ಕಣೋ.
ಅಮ್ಮ ಬಂದು ಹುಡುಕ್ತಾರೆ,
ಅಮ್ಮ ಬಂದು ಹುಡುಕ್ತಾರೆ, ಗಾಬರಿ ಆಗ್ತಾರೆ.
ಗಾಬರಿ ಆಗ್ತಾರೆ. ಹಾ, ರೆಡಿ, 2 ಶಾರ್ಟ್. ಓಕೆ,
ಅಮ್ಮ ಬರಲ್ಲ ಅಂತ ಹೇಳಕ್ ಆಗಲ್ಲ.
ಇನ್ನೇನ್ ಬಂದ್ಬಿಡ್ತಾರೆ, ಇರು, ಸುಮ್ನೆ ಕೂತ್ಕೋ.
ಇನ್ನೇನ್ ಬಂದ್ಬಿಡ್ತಾರೆ, ಇರೋ ಸುಮ್ನೆ ಕೂತ್ಕೋ.
ಹಾ ಹೇಳು, ಈಗ ಕರೆಕ್ಟಾಗಿ ಹೇಳು. ಕರೆಕ್ಟಾಗಿ ಮಾನಿಟರ್ ಮಾಡಿದ್ಮೇಲೆ ಅದೇ ಟೇಕ್ ಮಾಡ್ಬೇಕು ನೀನು, ಅವಾಗ ಮ್ಯಾಚ್ ಆಗತ್ತೆ. ನೀನು ಹ್ಞೂ ಅಂತೀಯ, ಆಮೇಲೆ ಇನ್ನೊಂದು ಹೇಳ್ತೀಯ. ಹೇಳು, ಪ್ರಾಕ್ಟೀಸ್.
ಓ ಸುಳ್ಳು ಹೇಳಕ್ ಬೇರೆ ಅಕ್ಕ ಹೇಳು.
ಓ, ಸುಳ್ಳು ಬೇರೆ ಹೇಳಕ್ ಕಲ್ತಿದ್ದಾನೆ.
ಸುಳ್ಬೆ
ಓ ಸುಳ್ಳು ಹೇಳೋದ್ ಬೇರೆ ಕಲ್ತಿದ್ದಾನೆ.
ಅದು ಕನ್ಫರ್ಮ್, ಅದು ಕ್ಲಿಯರ್ ಮಾಡ್ಕೋ.
ಓ ಸುಳ್ಳು ಹೇಳೋದ್ ಬೇರೆ ಕಲ್ತಿದ್ದಾನೆ.
ಕಲ್ತಿದ್ಯಾ?
ಕಲ್ತಿದ್ಯಾ? ಓ ಸುಳ್ಳು ಹೇಳೋದ್ ಬೇರೆ ಕಲ್ತಿದ್ಯಾ?
ಸುಳ್ಳು ಹೇಳೋರೇನು? ಏನು ಕನ್ನಡ ಅದು?
ಸುಳ್ಳು ಹೇಳೋದು, ಸುಳ್ಳು ಹೇಳೋದು.
ಏನಕ್ಕೆ ಅರ್ಜೆಂಟ್, ಅರ್ಜೆಂಟ್ ಏನಕ್ಕೆ, ಅರ್ಜೆಂಟ್ ಏನಕ್ಕೆ? ಕನ್ನಡ ಏನ್ ಮಾತಾಡ್ತಿದ್ದೀನಿ ಅಂತ ಗಮನ ಇರ್ಬೇಕು ನಿನಗೆ. ಹಂಗೆ ಮಾಡ್ತಾನೆ ಮಂಜು. ಅರ್ಜೆಂಟು ಅರ್ಜೆಂಟ್ ಮಾಡ್ಬೇಡ. ಕನ್ನಡ ಏನದು ನೋಡು.
ಓ ಸುಳ್ಳು ಹೇಳೋದ್ ಬೇರೆ ಕಲ್ತಿದ್ಯಾ?
ನಿನ್ ಥರ ಅಮ್ಮ ಬಂದ್ ಕರೆದಾಗ ಬರಲ್ಲ ಅಂತ ಹೇಳಕ್ಕಾಗಲ್ಲ.
ನಿಂತರ ಅಮ್ಮ ಬಂದ್ ಕರ್ದಾಗ
Slow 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 slow, urgent ಮಾಡ್ಬೇಡ, ಆರಾಮಾಗಿ ಹೇಳು.
ನಿಂತರ ಅಮ್ಮ ಬಂದ್ ಕರ್ದಾಗ ಬರಲ್ಲ ಅಂತ ಹೇಳಕ್ ಆಗಲ್ಲ.
ನಾನು ಯಾವಾಗ್ಲೂ ಸತ್ಯನೇ ಹೇಳೋದು.
ನಾನ್ ಯಾವಾಗ್ಲೂ ಸತ್ಯನೇ ಹೇಳೋದು.
ಹಿಂಗೆಲ್ಲ ಯೂಸ್ ಮಾಡ್ಬೇಡ ಕೈ. ನಾನು ಆರಾಮ್ಸೆ ಆಕ್ಟ್ ಮಾಡಿ, ನಾನು ಯಾವಾಗ್ಲೂ ಸತ್ಯನೇ ಹೇಳೋದು.
ನಾನ್ ಯಾವಾಗ್ಲೂ ಸತ್ಯನೇ ಹೇಳೋದು.
ಸ್ವಲ್ಪ ಸುಮ್ಮನೆ ಕೂತ್ಕೋ, ಇನ್ನೇ ನಮ್ಮ ಬಂದ್ಬಿಡ್ತಾರೆ.
ಸ್ವಲ್ಪ.